ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾವು ಇವತ್ತು ಬೀನ್ಸ್ ಪಲ್ಯ ಮಾಡೋಣಂತ. ಬೀನ್ಸ್ ನೋಡ್ರಿ, ಎಲ್ಲ ಸೋಸ್ಕೊಂಡು ಚಲೋ ತಂಗೆ ತೊಳೆದಿಟ್ಟಿನಿ ನಾನು. ಇದಕ್ಕೆ ಉಳ್ಳಾಗಡ್ಡಿ, ಟೊಮ್ಯಾಟೊ, ಕೊತ್ತಂಬರಿ, ಕರಿಬೇವು ಇಟ್ಟೇನಿ ರೀ ಒಗ್ಗರಣೆಗೆ. ಈಗ ಮಾಡೋದು ನೋಡೋಣ ಬರ್ರಿ. ನೋಡಿ ಫ್ರೆಂಡ್ಸ್, ನಾ ಒಂದು ಬಾಳ್ಗೆ ಇಟ್ಟೇನೆ ಗ್ಯಾಸ್ ಮ್ಯಾಗ. ಇವು ಬೀನ್ಸ್ ತೊಳೆದಿಟ್ಟೇನಲ್ರಿ, ಇವನ್ನ ಹುರ್ಕೋಬೇಕ್ರಿ ಚಲೋ ತಂಗ. ಸ್ವಲ್ಪ ತೊಳೆದಿದ್ದ ನೀರಿನ ಅಂಶ ಹೋದ್ಮೇಲೆ ಎಣ್ಣೆ ಹಾಕ್ಬೇಕ್ರಿ. ಒಂದು 2 ಚಮಚ ಎಣ್ಣೆ ಹಾಕಿ ಚಲೋ ತಂಗ ಹುರಿಬೇಕ್ರಿ ಇವನ್ನ. ನೋಡಿ ಫ್ರೆಂಡ್ಸ್, ಈ ಥರ ಆಗ್ಯಾವ. ನೀರಿಂದ ಒಂದು ಸ್ವಲ್ಪ ಎಲ್ಲ ಅಂಶ ಹೋಗೈತಿ ತೊಳೆದಿದ್ದ. ಇದಕ್ಕೆ ಒಂಚೂರು ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕ್ಕೊಂಡು ಚಲೋ ತಂಗ ಹುರಿಬೇಕ್ರಿ ಅವನ್ನ. ನೋಡಿ ಫ್ರೆಂಡ್ಸ್, ಈ ಥರ ಹುರಿದಾವ ಇವ. ಈ ಥರ ಆಗ್ಯಾವ ನೋಡ್ರಿ. ಈಗ ಬಂದ್ ಮಾಡೋಣ್ರಿ. ಬಂದ್ ಮಾಡಿ ಒಗ್ಗರಣೆ ಹಾಕೊಂಡ್ರಿ. ನೋಡಿ ಫ್ರೆಂಡ್ಸ್, ನಾನೀಗ ಬಾಳ್ಗೆ ಇಟ್ಟೇನೆ, ಎಣ್ಣೆ ಹಾಕೊಳ್ಳೋಣ್ರಿ ಒಗ್ಗರಣೆಗೆ. ನೋಡಿ ಫ್ರೆಂಡ್ಸ್, ಎಣ್ಣೆ ಹಾಕೀನಿ ನಾನು ಒಗ್ಗರಣೆಗೆ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದೈತಿ, ಸಾಸಿವೆ ಹಾಕೋತೇನೆ. ಈಗ ಕರಿಬೇವು, ಉಳ್ಳಾಗಡ್ಡೆ ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದು ಎಣ್ಣೆ ಒಳಗೆ ಉಳ್ಳಾಗಡ್ಡೆ ಕರಿಬೇಕ್ರಿ. ಇದು ಒಂದು ಸ್ವಲ್ಪ ಕೆಂಪಾಗುವಷ್ಟು ಕರೀಲ್ರಿ ಇದು. ನೋಡ್ರಿ, ಇವು ಉಳ್ಳಾಗಡ್ಡೆ ಕರ್ದಾವ ಈಗ, ಈ ಥರ ಆಗ್ಯಾವ್ರಿ. ಇದಕ್ಕೆ ಒಂಚೂರು ಅರ್ಶಿನ ಪುಡಿ ಹಾಕೊಂಡ್ರಿ. ನಾನು ಹಸಿ ಖಾರದ ಮಾಡತ್ತೇನೆ ರೀ ನಾನು ಈ ಪಲ್ಯ. ಒಣ ಖಾರನೂ ಹಾಕ್ಬೋದು ರೀ, ಹಸಿ ಖಾರನೂ ಹಾಕ್ಬೋದು. ನಾನು ಹಸಿ ಖಾರ ರುಬ್ಬಿಟ್ಟಿರ್ತೇವಲ್ಲ ರೀ ಮನೆಯೊಳಗೆ, ಅದನ್ನು ಹಾಕ್ಬೇಕು ರೀ. ಅದು ರುಚಿಗೆ ತಕ್ಕಷ್ಟು ಹಾಕಿದ್ರಿ. ಸ್ವಲ್ಪ ಎಣ್ಣೆ ಫ್ರೈ ಮಾಡಲಿ. ಸ್ವಲ್ಪ ಗರಂ ಮಸಾಲೆ ಹಾಕ್ತೇನೆ ರೀ. ಎಲ್ಲ ಎಣ್ಣೆ ಒಳಗೆ ಫ್ರೈ ಆಗಲಿ. ಈಗ ಹೆಚ್ಚಿಟ್ಟಿದ್ವಲ್ಲ ರೀ ಟೊಮೆಟೊ, ಅವನ್ನ ಈಗ ಹಾಕ್ತೇನೆ ರೀ. ಅಂದ್ರೆ ಪಲ್ಯ ಟೇಸ್ಟ್ ಆಗುತ್ತೆ ರೀ ಅದು. ಮೊದಲೇ ಉಳ್ಳಾಗಡ್ಡೆ ಎಲ್ಲ ಕರ್ಕೊಂಡ್ಮೇಲೆ ಮ್ಯಾಲೆ ಹಿಂಗೆ ಹಾಕ್ಕೋಬೇಕ್ರಿ, ಅಂದ್ರೆ ಚಲೋ ಆಕತ್ರಿ. ಇದನ್ನು ಒಂದೇ 2 ನಿಮಿಷ ಹುರ್ಕೋಬೇಕು.
ನೋಡ್ರಿ, ಈಗ ಎಲ್ಲ ಎಣ್ಣೆ ಒಳಗೆ ಟೊಮ್ಯಾಟೊನ ಕರ್ದೈತಿ. ಈ ಥರ ಆಗೈತೆ ನೋಡ್ರಿ. ಈಗ ಹುರಿದಿಟ್ಟಿದ್ವಲ್ರಿ ಬೀನ್ಸ, ಇದ್ರಾಗ ಹಾಕ್ಕೊಳ್ಳೋಣ್ರಿ. ಹಾಕ್ಕೊಂಡು ಇವನ್ನೆಲ್ಲ ಇದ್ರಾಗ ಹುರಿಬೇಕು ರೀ. ಮತ್ತೊಮ್ಮೆ ಚಲೋ ತಂಗ ಕಲಸ್ಬೇಕು ಒಗ್ಗರಣೆ ಒಳಗೆ ರೀ. ಈ ಥರ ಎಲ್ಲ ಹುರ್ಕೋಬೇಕು ನೋಡ್ರಿ. ಎಲ್ಲನ ಕಲಸ್ಕೊಂಡೇನಿ ಒಗ್ಗರಣೆಗೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಮತ್ತು ನೋಡಿ ಹಾಕಕ್ಕೆ ಬರ್ತೈತೆ ರೀ. ಎಷ್ಟಂತೂ ಹಾಕಿ ಕುದಿಯಾಕ ನೀರು ಹಾಕೊಂಡ್ರಿ. ಈಗ ನೀರು ಹಾಕ್ತೇನೆ ನೋಡ್ರಿ. ಭಾಳ ನೀರು ಹಾಕ್ಬಾರ್ದ್ರಿ ಇದು, ಯಾಕಂದ್ರೆ ಬೀನ್ಸ್ ನೀರಿನ ಅಂಶನೇ ಇರ್ತೈತೆ ರೀ ಹೆಚ್ಚು. ಅದಕ್ಕೆ ಸ್ವಲ್ಪ ನೀರು ಹಾಕಿ ಕುದಿಸೋಣ್ರಿ ಇದನ್ನು. ನೋಡ್ರಿ, ಕುದಿಯಾಕತ್ತೈತಿ. ಇನ್ನು ಸ್ವಲ್ಪ ನೀರು ಅದಾವೆ ರೀ, ಇವಷ್ಟು ಕುದಿಲ್ರಿ ಇದು. ನೋಡಿ ಫ್ರೆಂಡ್ಸ್, ಇದು ಕುದ್ದೈತಿ. ಈಗ ಇದಕ್ಕೆ ಕೊತ್ತಂಬರಿ ಹಾಕೊಂಡ್ರಿ. ಕೊತ್ತಂಬರಿ ಹಾಕಿ ಕಲಸಿ ಬಂದ್ ಮಾಡ್ತೇನೆ ರೀ. ಈಗ ರೆಡಿ ಆತಿದೆ ನೋಡಿ ಫ್ರೆಂಡ್ಸ್, ರೆಡಿ ಆತಿದೆ. ಈ ಥರ ಆಗೈತೆ ನೋಡ್ರಿ. ಮಸ್ತ್ ಮಸ್ತ್ ರುಚಿನೂ ಆಗತ್ತೆ ರೀ ಇದು. ರೊಟ್ಟಿ ಜೊತೆ, ಚಪಾತಿ ಜೊತೆ ಭಾರಿ ಮಸ್ತ್ ಆಕೈತೆ ರೀ ಇದು. ಶುಗರ್ ಇದ್ದವ್ರಿಗೂ ಈ ಪಲ್ಯ ತಿನ್ಬೇಕು ರೀ, ಚಲೋ ಆರೋಗ್ಯಕ್ಕೆ. ಈ ವಿಡಿಯೋ ಇಷ್ಟ ಆದ್ರೆ ನಿಮಗೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.